ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ವಂದನೆಗಳನ್ನು ತಿಳಿಸುತ್ತಾ 2024ನೇ ಇಸ್ವಿಯ ಆಗಸ್ಟ್ ತಿಂಗಳಿನ ರಾಶಿ ಭವಿಷ್ಯ ವೃಷಭ ರಾಶಿ. ಎಲ್ಲ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆಗೆ ಸೂಚನೆಯನ್ನು ನಾವು ತಿಳ್ಕೊಳ್ಳುವುದರಿಂದ ಮೊದಲು ಗ್ರಹಗತಿಗಳನ್ನು ನೋಡೋಣ. ವೃಷಭ ರಾಶಿಯಿಂದ ಕ್ರಮವಾಗಿ ರವಿಯು 3 ಮತ್ತು 4ನೇ ಸ್ಥಾನಗಳಲ್ಲಿ, ಮಂಗಳ ಗ್ರಹನು ಜನ್ಮಸ್ಥಾನ ಅಂದರೆ ವೃಷಭ ರಾಶಿಯಲ್ಲಿ, ಬುಧಗ್ರಹನು 4ನೇ ಮನೆಯಲ್ಲಿ, ಗುರುಗ್ರಹನು 1ನೇ ಮನೆಯಲ್ಲಿ, ಶುಕ್ರಗ್ರಹನು 4ನೇ ಮನೆಯಲ್ಲಿ, ಶನಿಗ್ರಹನು ಸ್ವಕ್ಷೇತ್ರವಾದ ಕುಂಭರಾಶಿಯಲ್ಲಿ 10ನೇ ಮನೆಯಲ್ಲಿಯೂ, ರಾಹುಗ್ರಹನು 11ನೇ ಮನೆಯಲ್ಲಿಯೂ, ಕೇತುಗ್ರಹನು 5ನೇ ಮನೆಯಲ್ಲಿ ಕ್ರಮವಾಗಿ ಸಂಚರಿಸುತ್ತಾ ಆ ಆ ಗ್ರಹಗಳು ಅವರವರ ಸ್ಥಾನಮಾನದಿಂದ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾರೆ. ರವಿಯು 4ನೇ ಮನೆಯಲ್ಲಿ ಇರುವಾಗ ಅನಾರೋಗ್ಯವನ್ನು ತೋರಿಸುತ್ತಾನೆ. ಹಾಗಾಗಿ ಆ ಅನಾರೋಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಉತ್ತಮ ಚಿಕಿತ್ಸೆಯನ್ನು ಪಡೆದುಕೊಂಡಲ್ಲಿ ಆರೋಗ್ಯವಂತರಾಗ್ತೀರಾ. 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವಾಗ ಆ ಧನಪ್ರಾಪ್ತಿಯನ್ನು, ಅಂದರೆ ಈ ತಿಂಗಳು ಮೊದಲು ಧನಪ್ರಾಪ್ತಿಯನ್ನು ಸೂರ್ಯಗ್ರಹನು ಕೊಡ್ತಾನೆ. ಅದೇ ರೀತಿಯಾಗಿ ಮಂಗಳಗ್ರಹನು 1ನೇ ಮನೆಯಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಇರುವುದರಿಂದ ವಾಹನ ಮತ್ತು ಬೆಂಕಿ ಮತ್ತು ನೀರುಗಳಿಂದ ಅಪಘಾತಗಳಾಗುವ ಸಂಭವತೆ ಇದೆ. ಹಾಗಾಗಿ ಅದರಲ್ಲಿ ಸಂಚಾರವನ್ನು ಮಾಡುವಾಗ, ಅವುಗಳ ಹತ್ತಿರದಲ್ಲಿ ಇರುವಾಗ ತುಂಬ ಕಾಳಜಿಯನ್ನು ವಹಿಸಿ. ಬುಧಗ್ರಹನು 4ನೇ ಮನೆಯಲ್ಲಿ ಇರುವಾಗ ಮನೆಗೆ ಬಂಧು ಮಿತ್ರರ, ಕುಟುಂಬಸ್ಥರ, ಸ್ವಜನರ ಆಗಮನ, ಆ ಆಗಮನದಿಂದ ಆಗತಕ್ಕಂತಹ ಸಂತೋಷವನ್ನು ಬುಧಗ್ರಹ ಕೊಡ್ತಾನೆ. ಯಾರು ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿ ವೃತ್ತಿಯಲ್ಲಿ ಇರ್ತಾರೋ ಅವರಿಗೆ ಈ ತಿಂಗಳು ಬಹಳ ಉತ್ತಮವಾಗಿದೆ. ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನಾದಿಗಳನ್ನು ಪಡೆಯುತ್ತೀರಾ. ಅದೇ ರೀತಿಯಾಗಿ ವೃಷಭ ರಾಶಿಯಲ್ಲಿ ಇರತಕ್ಕಂತಹ ಗುರು ಶತ್ರುಸ್ಥಾನವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಇರುವುದರಿಂದ ಶುಕ್ರ ಮತ್ತು ಶುಕ್ರನ ಮನೆ ಮತ್ತು ಗುರುವಿನ ಸಂಯೋಗದಿಂದ ಧನಹರಣ, ಮಾನಹಾನಿ ಆಗತಕ್ಕಂತಹ ಸಂಭವತೆ ಇದೆ. ಹಾಗಾಗಿ ಆ ಮಾನಹಾನಿ ಆಗದಂತೆ ಎಚ್ಚರ ವಹಿಸುವುದು ಬಹಳ ಒಳ್ಳೆಯದು. ಶುಕ್ರಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಸಮಾರಂಭಗಳಿಗೆ, ಗೃಹ ಪ್ರವೇಶಾದಿಗಳಿಗೆ ಹೋಗುವತಕ್ಕಂತಹ ಯೋಗಭಾಗ್ಯ, ಅಲ್ಲಿ ಸಂಬಂಧಿಕರು ಮಿತ್ರರೊಂದಿಗೆ ಕೂಡಿ ಸಂತಸದ ಕ್ಷಣ ನಿಮ್ಮದಾಗುತ್ತದೆ. 10ನೇ ಮನೆಯಲ್ಲಿರ್ತಕ್ಕಂತಹ ಶನಿಯು ವಿದ್ಯಾರ್ಥಿ ವೃತ್ತಿಯವರಿಗೆ ಒಳ್ಳೆಯ ಸ್ಥಾನಮಾನಾದಿಗಳನ್ನು, ಕೀರ್ತಿಯನ್ನು, ಉತ್ತಮ ಸ್ಥಾನಮಾನ ಕೀರ್ತಿಯೊಂದಿಗೆ ಉತ್ತಮ ಆದಾಯವನ್ನು ಕೂಡ ಶನಿಗ್ರಹನು ಅನುಗ್ರಹ ಮಾಡ್ತಾನೆ. 11ನೇ ಮನೆಯಲ್ಲಿರ್ತಕ್ಕಂತಹ ರಾಹು ಸಂತಾನ, ಅಂದರೆ ಯಾರು ವಿವಾಹಾದಿಗಳನ್ನು ಆಗಿರ್ತಾರೋ, ಯಾರು ಸಂತಾನಕ್ಕೋಸ್ಕರ ಎದುರು ನೋಡ್ತಾ ಇರ್ತಾರೋ ಅವರಿಗೆ ಸಂತಾನದ ವಿಷಯಕವಾಗಿ ಚಿಂತೆಯನ್ನು ಕೊಡತಕ್ಕಂಥವನು. ಅದೇ ರೀತಿಯಾಗಿ ಚಿಕಿತ್ಸೆ ಫಲಕಾರಿ ಆಗದೆ ಚಿಂತೆಯನ್ನು ಕೂಡ ತಕೊಡತಕ್ಕಂತಹ ಯೋಗವನ್ನು ರಾಹುಗ್ರಹ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಸಂತಾನ ಪ್ರಾಪ್ತಿಗಾಗಿ ವೆಚ್ಚವನ್ನು ಅಂದರೆ ಖರ್ಚು ಮಾಡತಕ್ಕಂತಹ ಯೋಗವನ್ನು ಕೂಡ ರಾಹುಗ್ರಹ ಕೊಡ್ತಾನೆ. ಹಾಗಾಗಿ ಯಾರಾದರೂ ಸಂತಾನಗಳನ್ನು ಅಪೇಕ್ಷಿಸುವುದಿದ್ದರೆ ಆ ರಾಹುವಿಗೆ ಸಂಬಂಧಿಯಾಗಿರ್ತಕ್ಕಂತಹ ಸರ್ಪ ಗುಡಿಗಳನ್ನು ಇಲ್ಲ ಮಂದಿರಗಳನ್ನು ವೀಕ್ಷಣೆ ಮಾಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಜಮೀನಿನ ಬಗ್ಗೆ ಯಾರಾದರೂ ದಾವೆ ಇದ್ದವರು ಅಂದರೆ ಕೋರ್ಟಿನಲ್ಲಿ ಕೇಸು ಇದ್ದವರಿಗೆ ಅಪಜಯ ಅಥವಾ ಹಿನ್ನಡೆಯಾಗತಕ್ಕಂತಹ ಯೋಗವನ್ನು ಕೂಡ ಫಲಗಳನ್ನು ಕೂಡ ರಾಹುಗ್ರಹ ತೋರಿಸಿಕೊಡ್ತಾನೆ. ಐದನೇ ಮನೆಯಲ್ಲಿರ್ತಕ್ಕಂತಹ ಕೇತುವು ಮಾನಸಿಕ ಚಂಚಲತೆಯನ್ನು, ಮನಸ್ಥಿತಿ ಹಿಡಿತದಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನು ಹಾಗೂ ಸಂತಾನ ಚಿಂತೆಯನ್ನು ಕೂಡ ಕೇತುಗ್ರಹ ತೋರಿಸಿಕೊಡ್ತಾನೆ. ಯಾವಾಗಲೂ ಕೂಡ ಸಂತಾನಕ್ಕೆ ರಾಹು ಮತ್ತು ಕೇತು ಒಳ್ಳೆಯ ಅನುಗ್ರಹ ಇದ್ದರೆ ಮಾತ್ರ ಆಗುತ್ತದೆ. ಮತ್ತೆ ಯಾರು ವೃಷಭ ರಾಶಿಯಲ್ಲಿ ಇರ್ತೀರೋ ಅವರು ಗರ್ಭಿಣಿ ಸ್ತ್ರೀಯರು ಬಹಳ ಕಾಳಜಿಯನ್ನು ವಹಿಸಬೇಕಾಗಿ ನಾನು ಹೇಳುತ್ತಾ, ಅದೇ ರೀತಿಯಾಗಿ ವೃಷಭ ರಾಶಿಯವರ ಉತ್ತಮ ದಿನಗಳನ್ನು ನಾವು ನೋಡುವುದಾದರೆ 8, 19, 21 ಹಾಗೂ 29ನೇ ತಾರೀಕು ಶುಭಪ್ರದಗಳು. ಈ ದಿನ ಕಾರ್ಯ ಆರಂಭ ಮಾಡಿ ಉತ್ತಮ ಫಲಗಳನ್ನು ಪಡೆದುಕೊಳ್ಳಿ. ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳನ್ನು ನೋಡುವುದಾದರೆ ಬಿಳಿ ಬಣ್ಣ, ಹಳದಿ ಬಣ್ಣ ಹಾಗೂ ಬಿಳಿ ಮಿಶ್ರಿತ ಹಳದಿ ಬಣ್ಣ, ಅಂದರೆ ಸ್ವಲ್ಪ ಬಿಳಿ ಮತ್ತು ಹಳದಿ ಮಿಶ್ರವಾಗಿರ್ತಕ್ಕಂತಹ ಗೋಪಿ ಬಣ್ಣ ನೀವು ಉಪಯೋಗ ಮಾಡಿದ್ದೇ ಆದರೆ ನಿಮಗೆ ಉತ್ತಮ ಫಲಗಳನ್ನು ಕೊಡ್ತಕ್ಕಂಥವಾಗಿದ್ದವೆ. ಎಲ್ಲ ಅಶುಭಗಳು ಕೂಡ ಶುಭಪ್ರದವಾಗಿ ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.